ಹಾಯ್ ಎವ್ರಿ ಒನ್ ವೆಲ್ಕಮ್ ಟು ಸ್ಮೈಲಿ ಫಾರ್ಮಿಂಗ್ ಏನಪ್ಪ ಅಂದರೆ ತುಂಬ ದಿನ ಆದಮೇಲೆ ವಿಡಿಯೋ ಮಾಡ್ತಿದ್ದೀನಿ ಒಂದು ಫ್ರೂಟ್ ಬಗ್ಗೆ ಹೇಳೋದಕ್ಕೆ ಸೊ ಅದಕ್ಕಿಂತ ಮುಂಚೆ ನನ್ನ ಚಾನೆಲ್ ಯಾರು ಕೂಡ ಹೊಸಬ್ರ ನೋಡ್ತದೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ಯಾಷನ್ ಫ್ರೂಟ್ ಅಂತ ಆಲ್ಮೋಸ್ಟ್ ಎಲ್ಲರೂ ಗೊತ್ತು ಫ್ಯಾಷನ್ ಫ್ರೂಟ್ ಬಗ್ಗೆ ನೋಡಿ ನಮ್ಮ ತೋಟ ಏನಪ್ಪ ವೀಡಿಯೋ ಮಾಡ್ತಿದೇಶ್ ಏನಂದರೆ ಆ್ಯಕ್ಚುಲಿ ನನಗೆ ಈ ಗಿಡ ಇದೆಯಲ್ಲ ಈ ಬಳ್ಳಿ ಈ ಬಳ್ಳಿ ಏನಂತ ಗೊತ್ತಿರಲಿಲ್ಲ ತಂದಿನ ಇಟ್ಬಿಟ್ಟಿದೆ ಇದನ್ನ ಆ್ಯಕ್ಚುಲಿ ಸೈಡಲ್ಲಿ ಇಟ್ಕೋಬೇಕಂತ ನಂಗೆ ಗೊತ್ತಿರಲಿಲ್ಲ ಇದ್ರೂ ಇದು ಯಾವ ಫ್ರೂಟು ಅಂತ ನಾನು ಹಂಗೆ ಸಾಮಾನ್ಯವಾಗಿ ಎಲ್ಲ ಥರ ಹಣ್ಣು ಗಿಡಗಳು ತಂದು ಇಟ್ಟಿದ್ದೀನಿ ಆದರೂ ಕೂಡ ಇದು ಒಂದು ಇದ್ರ ಬಗ್ಗೆ ಇವತ್ತು ಎಕ್ಸ್ಪ್ಲೇನ್ ಮಾಡ್ತೀನಿ ಈ ಗಿಡ ಯಾವುದು ಇದರ ಏನು ಉಪಯೋಗ ನಮಗೆ ಅಂತ ಇದು ಬಂದು ಸಾಮಾನ್ಯವಾಗಿ ಇದು ಇಂಗ್ಲೀಷಲ್ಲಿ ಫ್ಯಾಷನ್ ಫ್ರೂಟ್ ಅಂತಾರೆ ಫ್ಯಾಷನ್ ಫ್ರೂಟು ಬಟ್ ಇದು ಹಳ್ಳಿ ಸೈಡೆಲ್ಲ ಜ್ಯೂಸ್ ಹಣ್ಣು ಸರ್ಬತ್ ಹಣ್ಣು ಅಂತ ಕರೀತಾರೆ ಈ ಒಂದು ಗಿಡ ಒಂದು ಗಿಡ ಹಾಕೋರೆ ಈ ಸುತ್ತ ಕಾಣ್ತಿದ್ದಿಲ್ಲ ಇಷ್ಟು ತೋಟಕ್ಕೆಲ್ಲ ಕೂಡ ಬಿಸಿಬೋತಿದ್ದೆ ನನಗೆ ಗೊತ್ತಿರಲಿಲ್ಲ ಸೊ ಇದ್ರ ಬಗ್ಗೆ ಸೇ ರಿಸರ್ಚ್ ಮಾಡಿದಾಗ ಗೊತ್ತಾಗಿದ್ದು ಇದು ಮತ್ತು ಹಂಗೆ ನಮ್ಮೂರಲ್ಲ ಇರೋ ಒಬ್ರು ಬಂದು ನೋಡ್ಬಿಟ್ಟು ಹೇಳಿದರು ಇದು ಸರಬತ್ತಣ ಅಂತ ಅವಾಗ ಚೆಕ್ ಮಾಡಿದಾಗ ಗೊತ್ತಾಗಿದ್ದು ಇದು ಫ್ಯಾಷನ್ ಫ್ರೂಟ್ ಅಂತ ಸೊ ಇದರಿಂದ ಏನಪ್ಪ ಯೂಸ್ ಯೂಸ್ ಆಗುತ್ತೆ ಅಂದರೆ ಈ ಹೆಣ್ಣು ಹಣ್ಣಿರುತ್ತಲ್ಲ ಇದು ಹುಳಿ ಆ್ಯಂಡು ಸ್ವೀಟ್ ಇರುತ್ತೆ ಮಿಕ್ಸ್ ಇರುತ್ತೆ ನಮ್ಮ ದೇಹಕ್ಕೆ ರಕ್ತದ ರಕ್ತದ ಒತ್ತಡ ಆಗಲಿ ಹೃದಯ ಸಂಬಂಧಿಗೆ ಅದು ಬಿಟ್ಟರೆ ಇಮ್ಯುನಿಟಿ ಪವರ್ನ ತುಂಬ ಇನ್ಕ್ರೀಸ್ ಮಾಡುತ್ತೆ ಇದು ಈ ಫ್ಯಾಷನ್ ಪ್ರುಟನ್ನದು ಇವತ್ತು ಇವಾಗ ಮಾರ್ಕೆಟಲ್ಲಿ ಇದು ತುಂಬ ಹಳೆಯಾಗ ತುಂಬ ಮಾರ್ಕೆಟ್ ಇರಲಿಲ್ಲ ಬಟ್ ಇವಾಗ ಮಾರ್ಕೆಟಲ್ಲಿ ತುಂಬ ವ್ಯಾಲ್ಯೂ ಐತೆ ಇದರ ವ್ಯಾಲ್ಯೂ ಕೆ ಜಿ ಒನ್ ಫಿಫ್ಟಿಯಿಂದ ಟು ಫಿಫ್ಟಿ ತ್ರೀ ಹಂಡ್ರೆಡ್ ರುಪೀಸ್ವರೆಗೂ ಕೆ ಜಿ ಇದೆ ಇದು ಆ್ಯಕ್ಚುಲಿ ಇದನ್ನ ಬಳ್ಳಿಯಲ್ಲಿ ಬಿಟ್ಟಿದ್ರೆ ನೆಲದಲ್ಲಿ ಹಿಂಗೆ ಒಪ್ಕೊಂಬಿಡುತ್ತೆ ಹಬ್ಬಲ್ಲ ಸೊ ಇದನ್ನೇನು ಮಾಡಬೇಕಾಗಿತ್ತು ಚಪ್ಪಳ ಹಾಕೋಬೇಕು ನೆಟ್ಟು ಬಿಟ್ಟು ಚಪ್ಪಳ ಹಾಕಿದ್ರಬ್ಬಿಸಿದ್ರೆ ಒನ್ ಇಯರ್ಲಿ ಫಲ ಬರುತ್ತೆ ಒನ್ ಇಯರ್ಲಿ ಈ ಒಂದು ಗಿಡ ಎಷ್ಟು ಬರ್ಬೋದು ಅಂದರೆ ಮ್ಯಾಕ್ಸಿಮಮ್ ಅಂದರೆ ಒಂದು ಐದು ಕೆ ಜಿ ಬಿಡ್ಬೋದು ಅದೇ ಇದಕ್ಕೆ ಇಯರ್ಸ್ ಆಯಿತು ಅಂದರೆ ಒಂದು ಗಿಡದಲ್ಲೇ ಐವತ್ತರಿಂದ ನಲ್ವತ್ತರಿಂದ ಐವತ್ತು ಕೆ ಜಿ ಕಾಯಿ ಕುಯ್ಯಬೋದು ಒಂದು ಕೆ ಜಿಗೆ ಇನ್ನೂರು ರೂಪಾಯಿ ಅರ್ಥ ಮಾಡಿಕೊಳ್ಳಿ ಮುಂದಕ್ಕೆ ಎಷ್ಟು ಐವತ್ತು ಕೆ ಜಿ ಎಷ್ಟಾಗುತ್ತೆ ಒಂದು ಗಿಡದಿಂದ ಇದು ಸಾಮಾನ್ಯವಾಗಿ ಆಲ್ಮೋಸ್ಟು ಹಿಂದಕ್ಕೆ ಹಿಂದೆ ಒಂದು ಟೆನ್ ಇಯರ್ಸ್ ಬ್ಯಾಕು ಅಥವಾ ಫಿಫ್ಟೀನ್ ಇಯರ್ಸ್ ಬ್ಯಾಕಲ್ಲಿ ಇತ್ಲುಗಳಲ್ಲಿ ಬೆಳ್ಕೋತಿದ್ರು ಮನೆ ಇತ್ಲು ಇತ್ಲುಗಳಲ್ಲಿ ಜ್ಯೂಸ್ ಹಣ್ಣು ಒಂದು ಸರ್ಬತ್ತರ ಮುಟ್ಟು ಹಾಕೊಂಡು ಮನೆ ಹಿತ್ಲುಗಳಲ್ಲಿ ಹಾಕ್ತಿದ್ರು ಇದನ್ನು ಇಟ್ಕೋತಿದ್ರು ಹತ್ತಕ್ಕೆ ಒಂದು ಮನೆ ಹತ್ರ ಆದರೂ ಕೂಡ ಈ ಈ ಗಿಡ ಇರೋದು ಮೊದಲು ಇವಾಗೆಲ್ಲ ನಸಿಸಿ ಹೋಗ್ತೈತೆ ಇದನ್ನೇನು ಮಾಡ್ತಿದ್ರೆ ಎಲ್ಲ ಕಡ್ದಾಕ್ಬಿಟ್ಟು ಇದನ್ನೇ ಒಂದು ಬಿಸ್ನೆಸ್ ಆಗಿದೆ ಈಗ ಆದರೂ ಕೂಡ ಈ ಫ್ಯಾಷನ್ ಫುಡ್ ತುಂಬ ಒಳ್ಳೆಯದು ಆಲ್ಮೋಸ್ಟ್ ಸ್ವಲ್ಪ ಜಾಗ ಸಾಕು ಮನೆ ಹತ್ರ ಈ ಒಂದು ಪ್ಲ್ಯಾಂಟ್ ಹಾಕ್ಕೊಳ್ಳಿ ಈಗ ನಮಗೆ ಸಡನ್ಲಿ ನಮ್ಗಾರ ಹೆಲ್ತಿ ಯೂಸ್ ಆಗುತ್ತೆ ಜ್ಯೂಸ್ ಮಾಡ್ಕೊ ಕುಡಿಬೋದು ಇಲ್ಲ ಯಾರಾದರೂ ಬಂದರೆ ಮನೆಗೆ ಅತಿಥಿಗಳು ಅವ್ರು ಸಡನ್ಲಿ ಐನೂ ಸಿಗಲ್ಲ ಅಂದರೆ ನ್ಯಾಚುರಲ್ ಜ್ಯೂಸ್ ಮಾಡ್ಕೊಡ್ಬೋದು ನಾವೇ ಇದನ್ನು ಇವತ್ತು ಇದು ಗಿಡದ ಬಗ್ಗೆ ಮಾಡ್ತಾಯಿದ್ದೀನಿ ನೆಕ್ಸ್ಟ್ ನೋಡಿ ನೋಡಿ ಇಲ್ಲಿ ಹಿಂಗೆ ಎಪ್ಕೋ ಹೋಗುತ್ತೆ ಹಿಂಗೆ ನೆಕ್ಸ್ಟ್ ಇದು ಪ ಬಿಟ್ಟಾಗ ಹೂವು ಬಿಟ್ಟಾಗ ಇದರ ಬಗ್ಗೆ ಸಂಪೂರ್ಣವಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ಪ್ಲೀಸ್ ಈ ವಿಡಿಯೋ ಎಷ್ಟಾಗಿದ್ದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಂಗೆ ಸಪೋರ್ಟ್ ಮಾಡಿ ನನ್ನ ತೋಟದಲ್ಲಿ ಎಲ್ಲಾದರೂ ಕೂಡ ಒಂದು ನಲವತ್ತು ಥರ ವೆರೈಟಿ ಹಣ್ಣು ಗಿಡಗಳೈತೆ ನಲವತ್ತು ಥರ ವೆರೈಟಿ ಹಣ್ಣು ಗಿಡಗಳೈತೆ ಅದರ ಕೂಡ ಎಲ್ಲಾನು ಕೂಡ ಎಕ್ಸ್ಪ್ಲೇನ್ ಮಾಡ್ತೀನಿ ನೆಕ್ಸ್ಟು ಅದು ಒಂದೊಂದಾಗಿ ಒಂದೊಂದಾಗಿ ಎಲ್ಲ ಈ ಥರ ಹೂವು ಬಿಡೋ ಟೈಮಲ್ಲಿ ಕಾಯಿ ಬಿಡೋ ಟೈಮಲ್ಲಿ ಆದರೂ ಹೇಳ್ತಾ ಹೋಗ್ತೀನಿ ಇವಾಗೆಲ್ಲ ಚಿಕ್ಕ ಸಸಿಗಳಿದೆ ಇದೆ ಅದ್ರ ಬಗ್ಗೆ ಗೊತ್ತಾಗಲ್ಲ ಹೇಳಿದ್ರು ಕೂಡ ಕಾಯಿ ಬಿಟ್ಟಾಗ ಗೊತ್ತಾಗುತ್ತೆ ನಿಮಗೆಲ್ಲ ಹೇಳಿದೆ ಹೇಳಿದ್ರೆ ಸೊ ಇದೊಂದು ಫ್ಯಾಷನ್ ಫುಡ್ ಆಲ್ಮೋಸ್ಟ್ ಇದನ್ನು ನೀವು ನಿಮ್ಮ ಮನೆ ಜಾಗದಲ್ಲಿ ಇದ್ದರೆ ಇದನ್ನು ಹಾಕೊಂಡ್ರೆ ಉತ್ತಮ ಅನಿಸುತ್ತೆ ಒಂದು ಗಿಡ ಹಾಕೊಂಡ್ರೆ ಸಾಕು ಒನ್ ಇಯರ್ ಅಂದರೆ ಟೂ ಇಯರ್ಸ್ ಕಾಪಾಡ್ಕೊತಂದರೆ ನಿಮಗೆ ನಿಮಗಿದ್ರೆ ನಿತ್ಯ ಜ್ಯೂಸ್ ಸಿಗುತ್ತೆ ಯಾರಾದರೂ ಬಂದವರು ಕೂಡ ಜ್ಯೂ ಜ್ಯೂಸ್ ಕೊಡ್ಬೋದು ಮತ್ತು ಬೇಡಾದ್ರು ಕೂಡ ಸೇಲ್ ಮಾಡ್ಬೋದು ಇವತ್ತಿನ ಮಾರ್ಕೆಟಲ್ಲಿ ಇದ್ರದ್ದು ಇದರಲ್ಲಿ ಎರಡು ಮೂರು ಥರ ಫ್ಲೇವರ್ ಕಲರ್ ಬರುತ್ತೆ ಒಂದು ಗ್ರೀನ್ ಕಲರ್ ಬರುತ್ತೆ ಒಂದು ಪರ್ಪಲ್ ಕಲರ್ ಬರುತ್ತೆ ಇದೊಂದು ಆರೆಂಜ್ ಕಲರ್ ಮುಂದಿರುತ್ತೆ ಇದು ಫ್ಯಾಷನ್ ಅಲ್ಲಿ ಇದು ಮೂಲತಃ ತಳಿ ನಮ್ಮತ್ತೆ ಇಂಡಿಯನ್ ತಳಿ ಅಲ್ಲ ಇದು ಬೇರೆ ಕಂಟ್ರಿ ತಳಿ ಬಟ್ ಇದು ತುಂಬ ವ್ಯಾಲ್ಯೂ ಐತೆ ಆದಷ್ಟು ಸಪೋರ್ಟ್ ಮಾಡಿ ಲವ್ ಯು ಆಲ್ ಥ್ಯಾಂಕ್ ಯು ಸೋ ಮಚ್